ಬಾನುಲಿ ವರದಿ ಪ್ರಸಾರ ಆಗ್ತದೆ. ಮನೆಗೆ ಹೋದ ಮೇಲೂ ಕೇಳಿ, ಮನೆಯಲ್ಲೂ ಖುಷಿಯಿಂದ ನಗಿ. ಈಗ ನಿಮ್ಮ ಮುಂದೆ ಬರಲಿದ್ದಾರೆ YV Gundu Rao ಅವರು. ರಾಷ್ಟ್ರೀಯ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ನಬಾರ್ಡಲ್ಲಿ ರೀಫೈನಾನ್ಸ್ ಮಾಡ್ತಿದ್ದವರು. ಸೊ ನಗೆಯ ರೀಫೈನಾನ್ಸ್ ಮಾಡೋದಕ್ಕೆ ನಿಮ್ಮ ಮುಂದೆ ಬರ್ತಿದ್ದಾರೆ ಕಸ್ತೂರಿ ಅನರ್ಥ-ಅಣಕು.
ವೇದಿಕೆ ಹತ್ತೋದು ಅಂದ್ರೆ ಇದೆ ಅಂತ ಕಾಣುತ್ತೆ ಅಲ್ವಾ? ಎಷ್ಟು ಎತ್ತರದಲ್ಲಿ ಇಲ್ಲ, ಎತ್ತರಕ್ಕೆ ಮಾಡ್ತಾ ಇದ್ದಾರೆ ನನ್ನನ್ನು, ಎತ್ತರಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ ಈ ಮಹಾಜನಗಳು. ಬಹಳ ಅದ್ಭುತವಾಗಿ ಹೇಳಿದ್ರು. ಶಾಸ್ತ್ರೀಯ ಸಂಗೀತ, ಶಾಸ್ತ್ರೀಯ ಸಂಗೀತ ಅಂದ್ರೆ ರಾಜಾರಾಮ್ ಶಾಸ್ತ್ರಿ ಅವರು ಹಾಡೋ ಸಂಗೀತ. ಬಹಳ ಅದರೊಳಗೆ ಮಾವನ ಬಗ್ಗೆ ನಾ ಕಸ್ತೂರಿ ಅವರು ಬರೆದಿರೋ ಹಾಡು ಎಷ್ಟು ಚೆನ್ನಾಗಿ ನೋಡಿ. ನಾನು ಯಾಕೆ ಬಡವನು, ನಾನು ಯಾಕೆ ಪರದೇಶಿ, ಶ್ರೀನಿಧೇ ಹರಿ ನನಗೆ ನೀನಿರುವ ತನಕ ಅಂತಿದ್ದಿದ್ದು. ಅಲ್ಲಿ ಒಡೆಯ ಅಂತಿದೆ, ಇಲ್ಲಿ ಮಡೆಯ ಅಂತ ಬರೆದು ಎಂಥ ಪನ್ನು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ, ಹೀಗೆ ಮಾವನ ಮನೆಯಲ್ಲೇ ವಾಸವಾಗಿರುವಂತ ಅಳಿಯನಿಗೆ ಒಂದು ಒಳ್ಳೆ ಪದ ಕೊಟ್ಟಿದ್ದಾರೆ ನಾ ಕಸ್ತೂರಿ. ಅದು ಯಾವ್ದು ಗೊತ್ತಾ? ಮಾಮಾಡಿಗ ಅಂತ. ಮನೆ ಅಳಿಯ ಅಂತ ನಮ್ಮ ಕರ್ನಾಟಕದಲ್ಲಿದೆ ಅಥವಾ ಇಂಡಿಯಾದಲ್ಲಿದೆ. ವೆಸ್ಟರ್ನ್ ಕಂಟ್ರಿನಲ್ಲಿ ಆ ಥರ ಇಲ್ವಾ ಅಂತ ಯಾರೋ ಕೇಳಿದೆ. ಇದಕ್ಕೆ ಮನೆ ಅಳಿಯ ಅನ್ನಕ್ಕೆ ಇಂಗ್ಲಿಷ್ನಲ್ಲಿ ಏನು ಅಂತ ಒಂದು ರಿಸರ್ಚ್ ಮಾಡಿದೆ. ಇಲ್ಲ ಅನ್ಬೋದು ನಿಮಗೆ, ಸಿಕ್ಕಿದೆ ನನಗೆ. ಎಷ್ಟು ಚೆನ್ನಾಗಿ ಗೊತ್ತಾ? ಮನೆ ಅಳಿಯ ಅನ್ನೋದಕ್ಕೆ ಇಂಗ್ಲಿಷ್ನಲ್ಲಿ son in law in in-laws house ಅಂತ, son in law in in-laws house ಅಂತ. ಬಹಳ ಅದ್ಭುತವಾಗಿದೆ. ವೇದಿಕೆ ಮೇಲಿರುವ ಗಣ್ಯರೇ, ವೇದಿಕೆ ಮುಂದಿರುವ ಎಲ್ಲ ಗಣ್ಯರೇ, ನಾ ಕಸ್ತೂರಿ ಅವರು ಒಂದ್ಸಲ ಇದೇ ತರ ಭಾಷಣ ಮಾಡ್ತಾ ನಿಂತಿದ್ದಾಗ ಜನಗಳೆಲ್ಲ ಕಿಕ್ಕಿರಿದು ನಿಂತು, ಹೊರಗಡೆ ಎಲ್ಲ ಕೂತು ಜನಗಳೆಲ್ಲ ಕಿಟಕಿನಲ್ಲೆಲ್ಲ ನಿಂತು ಹೊರಗಡೆ ಒಂದೆರಡು ಸ್ಪೀಕರ್ಗಳು ಹಾಕಿದ್ದಂತೆ. CCTV ಇನ್ನೂ ಹುಟ್ಟಿರ್ಲಿಲ್ಲ ಅವಾಗ. ಸೊ ಸ್ಪೀಕರ್ಗಳು ಹಾಕಿದ್ರು. ನಾ ಕಸ್ತೂರಿ ಅವರು ನಿಂತ್ಕೊಂಡು, ವೇದಿಕೆ ಮೇಲಿರುವ ಗಣ್ಯರೇ, ವೇದಿಕೆ ಮುಂದಿರುವ ಮಹನೀಯರೇ ಮತ್ತು ಮಹಿಳೆಯರೇ ಮತ್ತು ಹೊರಗಡೆ ನಿಂತಿರುವ ಕಿವಿಗಳೇ ಅಂತಿದ್ರಂತೆ. ಆ ಕಿವಿಗಳೇ ಅಂತ ಯಾಕಂದ್ರು ಅಂದ್ರೆ, ಅವ್ರು ಆಕಾಶವಾಣಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ರ. ಅದನ್ನೇ ಇವರು ಉಮೇಶ್ ಅವರು ಶ್ರೋತೃಗಳೇ ಅಂತ ಆಮೇಲೆ ಸ್ವಲ್ಪ ಡೀಸೆಂಟ್ ಕರೆಯೋ ತರ ಮಾಡಿದ್ರು. ಅಂತ ನಾ ಕಸ್ತೂರಿ ಅವ್ರನ್ನ ನೆನೆಸ್ಕೊಂಡ್ರೇನೆ ಒಂಥರ ರೋಮಾಂಚನ ಆಗತ್ತೆ. ನೀವು ಆಶ್ಚರ್ಯ ನೋಡಿ, ಇಡೀ ದಕ್ಷಿಣ ಭಾರತಕ್ಕೆ ಸೇರಿದವರು ಅವರು. ಅವ್ರ ತಾಯಿ ಆಕ್ಚುಲಿ ಅವ್ರ ಮನೆಯವರು ತಮಿಳುನಾಡು ಮೂಲ, ತಮಿಳುನಾಡು ಮೂಲ. ಆಮೇಲೆ ಕೇರಳದಲ್ಲಿ ಬಂದು ಸೆಟ್ಲ್ ಆದರು. ಆಮೇಲೆ ಇಲ್ಲಿ ಬಂದು ಸೇವೆ ಮಾಡಿದ್ ಬೇರೆ, ಕೊನೆಯಲ್ಲಿ ಆಂಧ್ರ ಪ್ರದೇಶ ಅಂತ ಈ ಕಥೆ ಎಲ್ಲ ನೀವು ಕೇಳಿದ್ದೀರಾ. ಇದನ್ನೆಲ್ಲ ಸಮರೈಸ್ ಯಾತಕ್ಕೆ ಇಡೀ ಸೌತ್ ಇಂಡಿಯಾ ಜ್ಞಾಪಿಸ್ಕೋಬೇಕು ಅಂದ್ರೆ, ನಾ ಕಸ್ತೂರಿಯವರ ಮಾತೃಭೂಮಿ ತಮಿಳುನಾಡು, ನಾ ಕಸ್ತೂರಿಯವರ ಜನ್ಮಭೂಮಿ ಕೇರಳ, ನಾ ಕಸ್ತೂರಿಯವರ ಕರ್ಮಭೂಮಿ ಕರ್ನಾಟಕ, ನಾ ಕಸ್ತೂರಿಯವರ ಪುಣ್ಯಭೂಮಿ ಆಂಧ್ರ ಪ್ರದೇಶ.
ಇಡೀ ಭಾರತಕ್ಕೆ ಆಧ್ಯಾತ್ಮ ಆಮೇಲೆ ಆರಿಸ್ಕೊಂಡ್ರು ಹಂಗೆ ಹಿಂಗೆ ಅಂತಾರಲ್ಲ, ಇಲ್ಲ, ಅದು ಆಕ್ಚುಲಿ ಹುಟ್ಟಾಗ್ಲಿಂದ ಚಿಕ್ಕ ವಯಸ್ಸಿನಿಂದಾನೇ ಇತ್ತು. ಅವ್ರು ಹೈಸ್ಕೂಲ್ ಕಾಲೇಜ್ನಲ್ಲಿ ಓದ್ತಿದ್ದಾಗಲೇ ಕೇರಳದಲ್ಲಿ ರಾಮಕೃಷ್ಣ ಪರಮಹಂಸರು, ವಿವೇಕಾನಂದ ಅವ್ರ ಪ್ರೊಫೆಸರ್ ಅವ್ರನ್ನ ಟೀಚ್ ಮಾಡ್ತಾ ಇದ್ದಿದ್ರು. ಅಲ್ಲೇ ಗೋಪಾಲ್ ಮಾರಾರ್ ಅನ್ನೋರು ಸ್ವಾಮಿ ಸಿದ್ದೇಶ್ವರಾನಂದಾಗಿ ಇಲ್ಲಿ ರಾಮಕೃಷ್ಣ ಆಶ್ರಮ ಶುರುವಾಗಿದ್ದು. ಆಧ್ಯಾತ್ಮ ಅನ್ನೋದು ಜೊತೆ ಜೊತೆನಲ್ಲಿ ಒಬ್ಬ ಒಳ್ಳೆ ಶುದ್ಧ ಹಾಸ್ಯಗಾರನಿಗೆ ಆಧ್ಯಾತ್ಮ ಅಟ್ಯಾಚ್ ಆಗಿರುತ್ತೆ. ಕೈಲಾಸಂ ಹೇಳ್ತಾರೆ ಒಂದು ಮಾತು, ಹಾಸ್ಯ ಹೇಗೆ ಹುಟ್ಟತ್ತೆ ಅಂದ್ರೆ ಜೀವನದಲ್ಲಿ ನಡೆಯೋ ಘಟನೆಗಳನ್ನ ವಕ್ರದೃಷ್ಟಿಯಿಂದ ನೋಡಿದ್ರೆ ಹಾಸ್ಯ ಹುಟ್ಟತ್ತೆ, ಜೀವನನೇ ವಕ್ರದೃಷ್ಟಿಯಿಂದ ನೋಡಿದ್ರೆ ಫಿಲಾಸಫಿ ಹುಟ್ಟತ್ತೆ ಅಂತ. ಕೈಲಾಸಂ ಮತ್ತು ನಾ.ಕಸ್ತೂರಿ ಇದನ್ನು ಹೀಗೆ ನೋಡ್ಕೊಂಡು ಬಂದ್ರು. ಈಗ ಹಾಗಾಗಿ ಅವ್ರ ಜೊತೆ ಜೊತೆನಲ್ಲಿ ಹಾಸ್ಯ. ಆಮೇಲೆ ಅದನ್ನು ಫುಲ್ ಟೈಮ್ ಆಗಿ ತಗೊಂಡಿರ್ಬೋದು ಆಂಧ್ರ ಪ್ರದೇಶಕ್ಕೆ ಹೋದ್ಮೇಲೆ, ಪುಟ್ಟಪರ್ತಿಗೆ ಹೋದ್ಮೇಲೆ, ಸಾಯಿಬಾಬಾ ಶಿಷ್ಯರಾದ್ಮೇಲೆ. ಆದ್ರೆ ಅಲ್ಲಿವರೆಗೂ ಅವ್ರು ಹಾಸ್ಯ ಬಳಸ್ತಾ ಇದ್ದಿದ್ದ ರೀತಿ ಎಂಥ ಅದ್ಭುತ ಅಂದ್ರೆ, 1942 ನಿಮ್ಗೆಲ್ಲ ಕಥೆ ಗೊತ್ತಿದೆ. ಕತೆ ಗೊತ್ತಿದಾಗ ರಾಶಿಯವರು ಸೆಂಟ್ರಲ್ ಕಾಲೇಜಲ್ಲಿ ಕಸ್ತೂರಿಯವರ ಮಗ ನಾರಾಯಣ ಮೂರ್ತಿ ಅನ್ನೋ ಸ್ಟೂಡೆಂಟ್ ಆಗಿದ್ದಾಗ ಸೆಂಟ್ರಲ್ ಕಾಲೇಜ್ಗೆ ಡಾಕ್ಟರ್ ಆಗಿ ಬರ್ತಾ ಇದ್ರು ರಾಶಿಯವರು. ಅವ್ರು ತಮಾಷೆ ಮಾತಾಡ್ತಾ ಇದ್ರು. ತಮಾಷೆಗೆ ಮಾತಾಡ್ಕೊಂಡಿದ್ದಾಗ ಇಂಜೆಕ್ಷನ್ ಚುಸ್ತಾ ನಾರಾಯಣ ಮೂರ್ತಿ ಹೇಳ್ತಾರೆ, ಡಾಕ್ಟ್ರೇ ನಮ್ಮ ಅಪ್ಪ ಕೂಡ ಇದೆ ನಿಮ್ ತರನೇ ಒಳ್ಳೆ ಹಾಸ್ಯ ಪ್ರಜ್ಞೆ. ಯಾರೋ ನಿಮ್ಮಪ್ಪ? ನಾ.ಕಸ್ತೂರಿ ಅವರು. ಎಲ್ಲಿದ್ದಾರೆ? ಮೈಸೂರಲ್ಲಿದ್ದಾರೆ. ಒಂದ್ಸಲ ಮೀಟ್ ಮಾಡಿಸು ಅಂತ ಕಾರ್ ಹಾಕೊಂಡು ಬಂದು ಅವ್ರನ್ನಿಬ್ಬರನ್ನು ಮೀಟ್ ಮಾಡಿಸಿದ್ದು ಕರ್ನಾಟಕಕ್ಕಲ್ಲ, ಇಡೀ ಕರ್ನಾಟಕ ಒಂದು ಕ್ರಾಂತಿ ಆಯ್ತು. 1942 ನಮ್ಮ ದೇಶಕ್ಕೆ ಮತ್ತು ಕರ್ನಾಟಕಕ್ಕೆ ಒಂದು ವಿಶೇಷ. ಇಡೀ ದೇಶದಲ್ಲಿ 1942 ಕ್ವಿಟ್ ಇಂಡಿಯಾ, ಕರ್ನಾಟಕದಲ್ಲಿ ವಿಟ್ ಇಂಡಿಯಾ ಅಲ್ವಾ? ಕೊರವಂಜಿ ಸ್ಟಾರ್ಟ್ ಆಗಿದ್ದು. YNK ಈ ಕೊರವಂಜಿ ಬಗ್ಗೆ ಬರೀತಾರೆ, ಕನ್ನಡಿಗರ ನಗು ಮೂಂಜಿನ ಅಳುಮೂಂಜಿ, ಕನ್ನಡಿಗರ ಅಳುಮೂಂಜಿನ ನಗು ಮೂಂಜಿ ಮಾಡಿದ್ದು ಕೊರವಂಜಿ ಅಂತ. We were like close unisons. Rashi and myself were like two right hands for the same body. ನಾ.ಕಸ್ತೂರಿ ಅವ್ರು ಹೇಳ್ಕೊಳ್ಳೋದು. ಅದಾದ ಮೇಲೆ ಕ್ರಾಂತಿ ಆಯ್ತು ನೋಡಿ, ಎಂಥ ಅದ್ಭುತ ಸಾಹಿತ್ಯದಲ್ಲಿ ಅವ್ರು ಇಂಥ ಕ್ಷೇತ್ರ ಅಂತ ಬಿಟ್ಟಿಲ್ಲ. ನಾಟಕ, ಈಗ ಉಮೇಶ್ ಅವ್ರು ಹೇಳಿದ್ರು, ಆಶು ನಾಟಕ ಅನ್ನೋದನ್ನು ಎಕ್ಸ್ಪೆರಿಮೆಂಟ್ ಮಾಡಿದ್ರು. ಹೀಗೆ ಯಾಕೆ ಇಷ್ಟೊಂದು ಹಾಸ್ಯ ಪ್ರಜ್ಞೆ ಯಾಕೆ ಬಂತು? ಹಾಸ್ಯ ಪ್ರಜ್ಞೆ ಎಲ್ಲರೂ ಸಾಮಾನ್ಯವಾಗಿ ಎಲ್ಲರೂ ಹೇಳ್ತಾ ಇರ್ತಾರೆ. ಹಾಸ್ಯಗಾರರೆಲ್ಲ ಹೇಳೋದೇನು ಅಂದ್ರೆ, ಹಾಸ್ಯ ಎಲ್ಲಾ ಕಡೆನೂ ಇರುತ್ತೆ, ಆದ್ರೆ ಅದನ್ನು ಗುರುತಿಸುವಂತ ಕಣ್ಣುಗಳು ಬೇಕು ಅಂತ ತಾನೆ. ಎಲ್ಲಾ ಕಡೆ ಇರುವಂತದ್ದು ಯಾರು? ಎರಡೇ, ಒಂದು ಹಾಸ್ಯ, ಇನ್ನೊಂದು ದೇವರು, ಸರ್ವಾಂತರ್ಯಾಮಿ ಅಂತಾರಲ್ಲ. ಇದನ್ನೇ ನಾ.ಕಸ್ತೂರಿ ಅವ್ರು ಏನ್ ಹೇಳ್ತಾರೆ ಗೊತ್ತಾ? ಈಶಾವಾಸ್ಯಮಿದಂ ಹಾಸ್ಯಂ, ಹಿಂಗಿದೆ ಪದ, ಈಶಾವಾಸ್ಯಮಿದಂ ಸರ್ವಂ ಅಂತ, ಈಶಾವಾಸ್ಯಮಿದಂ ಹಾಸ್ಯಂ. ಎಲ್ಲಾ ಕಡೆನೂ ಹಾಸ್ಯ ಇದೆ, ಅದನ್ನು ನೋಡೋ ಅಂತ ಗುರು. ಈಶಾವಾಸ್ಯ ಉಪನಿಷತ್ ಇದ್ದಂಗೆ ಹಾಸ್ಯೋಪ ಉಪನಿಷತ್. ಅದು ಕೇನೋಪನಿಷತ್ ಅಲ್ಲ, ನಾಕೋಪನಿಷತ್ತು.
ಇಲ್ಲಿ ಸುಮ್ಮನೆ ಒಂದು 2-3 ಎಕ್ಸಾಂಪಲ್ಗಳು ಮಾತ್ರ ನಾನು ಕೊಡ್ತೀನಿ. ಅವರದೊಂದು ಚಕ್ರದೃಷ್ಟಿ ಅಂತ ಒಂದು ಕಾದಂಬರಿ ಇದೆ, ಅದೊಂಥರ ವಿಶೇಷವಾದ ಟೆಕ್ನಿಕಲ್. ಆಮೇಲೆ ಭೈರಪ್ಪನವರ ಆವರಣ ಅದೆಲ್ಲ ಬಂತಲ್ಲ, ಆ ಥರ ಎಲ್ಲ ಬಂದಾಗ ಅದು ಒಂಥರ ವಿಶೇಷ ಟೆಕ್ನಾಲಜಿ. ಅದರೊಳಗೆ ಹೀರೋ ಇಡೀ ಕಾದಂಬರಿ 250 ಪೇಜ್ನಲ್ಲಿ ಹೀರೋ ಪಾತ್ರ ಬರೋದೇ ಇಲ್ಲ, ಅವನ ಬಗ್ಗೆ ಎಲ್ಲ ಪಾತ್ರಗಳು ಬರೀತಾರೆ. ಅದೆಲ್ಲ ಸಂಗೀತದ ಟೈಟ್ಲ್ಗಳು. ಸಂಗೀತದ ಟೈಟ್ಲ್ಗಳೇನು ಹೆಂಗೆ ಅಂದ್ರೆ ಅವ್ರು ಬರೆಯೋದು ಮೇಲಧಿಕಾರಿ ಅಂದ್ರೆ ಬಾಸು, ಮೇಲಧಿಕಾರಿ ಯಾರು ಅಂದ್ರೆ ಕರಕರ ಪ್ರಿಯ ಅಂತ ಒಂದು ಚಾಪ್ಟರ್. ಸಹೋದ್ಯೋಗಿ ಯಾವಾಗಲೂ ಜಗಳ ಆಡ್ತಾ ಇರ್ತಾನೆ, ಅವನು ಕದನ ಕುತೂಹಲ ಅಂತ. ಜವಾನ ಒಬ್ಬ ಈರಣ್ಣ ಅಂತ ಇರ್ತಾನೆ, ಅವನಿಗೆ ಈರ್ವಾಣಿ ಅಂತ, ಕೀರ್ವಾಣಿ ಅಂತೀಯಲ್ಲ. ಇವು ತಾಯಿ ಇರ್ತಾಳೆ, ತಾಯಿ ಅವಳು ಶುದ್ಧ ಸಾವೇರಿ. ಗುರು ಮಾಯಾ ಮಾನವ ಗವಳ, ನೆರೆಯಾತ ನೈಬರು ಹಿಂಸಧ್ವನಿ, ಜಗಳ ಆಡ್ತಾರೆ. ಬಟ್ ಈ ಗಲಾಟೆನಲ್ಲಿ ಹೆಂಡತಿ ಮಾತ್ರ ಸಹನ. ಇದು ಅವನ ಸಂಸಾರ ಚಕ್ರದೃಷ್ಟಿ. ಇದನ್ನ ಬರೆದು ತಗೊಂಡೋಗಿ ಪ್ರಿಂಟ್ಗೆ ಅಂತ ಪಬ್ಲಿಷರ್ ಹತ್ರ ಕೊಟ್ರಂತೆ ನಾ.ಕಸ್ತೂರಿ ಅವರು. ಪಬ್ಲಿಷರ್ ಯಾರೋ ಒಬ್ರು, ಸರ್ ಒಂದು ಹೊಸ ಕಾದಂಬರಿ ಬರ್ದೀನಿ ನೋಡಿ. ಅವರು, ಕಸ್ತೂರಿ ಅವರೇ, ನಿಮ್ಮ ಈ ಚಕ್ರದೃಷ್ಟಿನಲ್ಲಿ ನಿಮ್ಮ ಯೂಶುವಲ್ ವಕ್ರ ದೃಷ್ಟಿ ಇದೆ ತಾನೆ ಅಂತ ಕೇಳಿದ್ರು. ಅದಕ್ಕೆ ಇವ್ರು ಹೇಳ್ತಾರೆ, ಅಲ್ಲ ಸ್ವಾಮಿ, ಚಕ್ರ ದೃಷ್ಟಿ ಅಂದ್ರೆ ಪೂರ್ತಿ ವಕ್ರ ಅಲ್ವಾ? ನೋಡಿ ಎಷ್ಟು ಚೆನ್ನಾಗಿದೆ ಅದು, ಪೂರ್ತಿ ವಕ್ರ ತಾನೆ ಚಕ್ರ. ಆವಾಗ ಪಬ್ಲಿಷ್ ಮಾಡೋದ್ರಿಂದ ಪುಸ್ತಕ, ಅದರೊಳಗೆ ಒಂದೇ ಒಂದು ಪ್ಯಾರಾಗ್ರಾಫು, ಇಡೀ ಸಂಗೀತದ ಫ್ಯಾಮಿಲಿ. ಬೈಬೇಕಾದ್ರೂ ಸಂಗೀತನೇ, ಹೊಗಳಬೇಕಾದ್ರೂ ಸಂಗೀತನೇ, ಹೊಗಳಬೇಕಾದ್ರೂ ಸಂಗೀತನೇ. ಈ ಅತ್ತೆ ಸೊಸೆ ಜಗಳ. ಈ ಸೊಸೆ ಹೊಸದಾಗಿ ಮದುವೆ ಮಾಡ್ಕೊಂಡ್ ಬಂತಿರ್ತಾಳೆ, ಅವಳ ಹೆಸರು ಕಾವೇರಿ ಅಂತ, ಮೈಸೂರಿನೊಳಗೆ ಇರಬೇಕು. ಅವಳ ಹೆಸರು ಕಾವೇರಿ ಅಂತ. ಸಾಮಾನ್ಯ ಹಿಂದಿನ ಕಾಲದಲ್ಲಿ ಮದುವೆ ಮಾಡ್ಕೊಂಡು ಬಂದ್ಮೇಲೆ ಗಂಡನ ಮನೆಗೆ ಒಂದು ಹೆಸರು ಇಡ್ತಾ ಇದ್ರಲ್ಲ, ಇವ್ಳು ಏನ್ ಹೆಸರು ಇಡೋದು? ಸಂಗೀತದ ಇದು ಫ್ಯಾಮಿಲಿ ತಾನೆ, ಅದರಿಂದ ಕಾವೇರಿ ಅಂತ ತೆಗೆದ್ಬಿಟ್ರೆ ಇವಳಿಗೆ ಸಾವೇರಿ ಅಂತ ಹೆಸರಿಟ್ರು. ಸಾವೇರಿ ಅಂತ ಇಟ್ಕೊಂಡು ಅತ್ತೆ ಬೈತಾಳೆ, ಏ ಸಾವೇರಿ ಏನಂತ ತಿಳ್ಕೊಂಡಿದ್ಯಾ? ಅಲ್ಲ ಎತ್ತ ತಿರುಗೋದು, ನಿನ್ನ ಶ್ರುತಿ ನನ್ನ ಶ್ರುತಿ ಏನ್ ಸೇದೋಗಿಲ್ಲ ಕಣೆ, ನನ್ನ ಶ್ರುತಿ ಏನ್ ಸೇದೋಗಿಲ್ಲ, ನನ್ನ ಹಾಡಿಗೆ ತಕ್ಕ ಹಾಗೆ ನೀನು ತಾಳ ಹಾಕ್ಬೇಕೇ ಹೊರತು ನಿನ್ನ ತಾಳಕ್ಕೆ ಸರಿಯಾಗಿ ನಾನು ಹಾಡಲಕ್ಕಲ್ಲ. ಇದು ಉಲ್ಟಾಗಿ ಹೋಗುತ್ತೆ. ನೀನ್ ಯಾರೇ ಮಧ್ಯೆ ಮಧ್ಯೆ ಬಂದು ಮಧ್ಯಮಾವತಿ ಹಾಡಕ್ಕೆ? ನೋಡು, ಈ ಮನೆಯಲ್ಲಿ ನಿನ್ನ ಬೇಗಡೆ ಯಾವತ್ತೂ ಬೇಯಲ್ಲ. ನಿನ್ನ ಬೇಗಡೆ ಒಂದಲ್ಲ ಒಂದು, ನನಗೆ ಗೊತ್ತು ನಿನ್ನ ಪ್ಲಾನು, ಒಂದಲ್ಲ ಒಂದ್ ದಿವಸ ನಿನ್ನ ಗಂಡನ್ನ ತಲೆ ಬೋಳಿಸಿ ನೀನು ಅವನನ್ನ ಶುದ್ಧ ಧನ್ಯಾಸಿ ಮಾಡ್ಬಿಡ್ತೀಯ, ಶುದ್ಧ ಧನ್ಯಾಸಿ ಮಾಡ್ತೀಯ ನಿನ್ನ ದರ್ಬಾರ್ನಲ್ಲಿ ಶುದ್ಧ ಧನ್ಯಾಸಿ ಮಾಡ್ಬಿಡ್ತೀಯ. ನೀನೇ ನಾಯಕಿ ಅನ್ಕೊಂಡಿದೀಯ. ಇದು ಎಲ್ಲ ರಾಗದ ಹೆಸರು ಎಷ್ಟು ಚೆನ್ನಾಗಿ ಸಂಗೀತ ಅವ್ರಿಗೆ ಬರ್ತಾ ಇತ್ತು ಅನ್ನೋದು ತೋರ್ಸತ್ತೆ ಅವ್ರಿಗೆ ಅಲ್ವಾ? ಅದ್ಭುತ. ಇವತ್ತು ನಾನು ಜಾಸ್ತಿ ಟೈಮ್ ಇಲ್ಲದೆ ಇರೋದ್ರಿಂದ, ಕೇವಲ ಇವತ್ತು ಟೈಮ್ ಇಲ್ಲದೆ ಇರೋದ್ರಿಂದ ಅಂತ, ಯಾಕೆಂದ್ರೆ ಬೇಲೂರು ರಾಮಮೂರ್ತಿ ಬೇರೆ ಹೇಳಿದ್ದಾರೆ, 90 ನಿಮಿಷ ಮಾತಾಡಬೇಕು ಅಂತಿದ್ದೆ, 60 ನಿಮಿಷ ಮಾಡ್ಕೊಂಡಿದ್ದೀನಿ ಅಂತ ಹಿಂಗೆಲ್ಲ ಹೇಳಿದ್ರು. ನಾನು ಅದೇ ಥರನೇ ಜಾಸ್ತಿ ಹೊತ್ತು ಮಾತಾಡಲ್ಲ, ಟೈಮ್ ಇಲ್ಲದೆ ಇರೋದ್ರಿಂದ ಕೇವಲ ಎರಡೇ ಎರಡು ನಿಮಿಷದಲ್ಲಿ ನಾನು ಭಾಷಣ ಮುಗಿಸ್ತೀನಿ. ಆದರೆ ಅದಕ್ಕೆ ಮುಂಚೆ ಒಂದು 20 ನಿಮಿಷ ನಿಮ್ಗೆ ಕೆಲವು ವಿಚಾರಗಳು ನಿಮ್ಗೆ ಹೇಳಬೇಕು.
ಒಂದು ಎರಡೆರಡು ಕೃತಿ ಬಗ್ಗೆ ಈ ಅನರ್ಥಕೋಶ ಅನರ್ಥಕೋಶ ಅಂತ ಎಲ್ಲರೂ ಮಾತಾಡ್ತಾನೆ ಇದ್ದಾರೆ. ಅನರ್ಥಕೋಶ ಅನ್ನೋದ್ರ ಬಗ್ಗೆ ಎಲ್ಲರೂ ಮಾತಾಡ್ತಾನೆ ಇದ್ದಾರೆ. ಇದನ್ನ ನಾನು ಕೆಲವು ಸಲ ಪ್ರೆಸೆಂಟ್ ಮಾಡುವಾಗ ಅದಕ್ಕೆ ನಾ.ಕಸ್ತೂರಿ ಅವರು ಇಮ್ಯಾಜಿನ್ ಮಾಡ್ಕೊಳ್ದೇ ಇರುವಂತ ಒಂದು ಕತೆಗಳು ಕಟ್ಟಿ ಹೇಳ್ತೀನಿ. ಸುಮ್ಮನೆ ಅನರ್ಥಕೋಶ, ಅಗಸ ಅಂದ್ರೆ ಇದು, ಆನೆ ಅಂದ್ರೆ ಈ ತರ ಅಂತ ಹಿಂಗೆ ಹೇಳಿದ್ರೆ ಮಜಾ ಇರಲ್ಲ. ಅದಕ್ಕೆ ನಾ.ಕಸ್ತೂರಿ ಹೇಳ್ತಾರೆ, ಈ ಪುಸ್ತಕನ ನೀವು ಮನೇಲಿ ಕೂತ್ಕೊಂಡು ಏನೋ ಕೆಲಸ ಮಾಡ್ತಾ ಇದ್ದಾಗ ನಿಮ್ಗೆ ಕೈಗೆ ಎಟಕುವಷ್ಟು ದೂರದಲ್ಲಿ ಇಟ್ಟಿರಿ. ಏನಾದ್ರು ಒಂದು ಕೆಲಸ ಮಾಡ್ತಾ ಇದ್ದಾಗ ಕೈಗೆ ತಗೊಂಡು ಒಂದು 3-4 ಪುಟ ಓದಿ, ನಿಮ್ಗೆ ಇಷ್ಟ ಆಗದೆ ಇದ್ರೆ ಆಕಳಿಸ್ಬಿಟ್ಟು ಇನ್ನೂ ದೂರ ಇಟ್ಬಿಡಿ ಅಂತ ಅವರೇ ಹೇಳೋದು. ಸೊ ಆದ್ರೆ ಇದು ಒಂದೊಂದನ್ನು ಒಂದು 25 ಸಲ ಓದೋ ಥರ ಒಂದೊಂದು ಥರ ಇದೆ. ಅದರಲ್ಲಿ ಕೆಲವು ಪದಗಳು ಮಾತ್ರ ಅನರ್ಥಕೋಶ ಅಂತಿದೆಯಲ್ಲ, ಎಂಥ ವಿಶೇಷ ಅಂದ್ರೆ ಈಗ ನಾವು ತಗೊಂಡಿದ್ದೀವಿ, ಸುಲಭವಾಗಿ ತಗೊಂಡ್ಬಿಟ್ಟಿದ್ದೀವಿ. ಇವರು ರಚನೆ ಮಾಡಿದಾಗ ಇಡೀ ಪ್ರಪಂಚದ ಸಾಹಿತ್ಯದಲ್ಲೇ ಇಂಥ ಒಂದು ಪುಸ್ತಕ ಇರಲಿಲ್ಲ. ಪ್ರಪಂಚದ ಸಾಹಿತ್ಯ, ಭಾರತೀಯ ಸಾಹಿತ್ಯ ಅಲ್ಲ, ಕರ್ನಾಟಕ ಅಲ್ಲ. ಯಾಕೆ ಅಂದ್ರೆ ಬೇರೆ ಬೇರೆ Devil's dictionary, Ambrose dictionary, comic dictionary ಅಂತೆಲ್ಲ ಇಂಗ್ಲಿಷ್ನಲ್ಲಿ ಇತ್ತು. ಅವ್ರು ಏನ್ ಮಾಡಿದ್ರು ಅಂತಂದ್ರೆ ಇರೋ ಅಂತ ಪದಗಳಿಗೆ ಬೇರೆ ಬೇರೆ ತರ ತಮಾಷೆ ಅರ್ಥಗಳು ಕೊಡ್ತಾ ಇದ್ರು. ಇವ್ರು ಹೊಸ ಹೊಸ ಪದಗಳೆಲ್ಲ ಕೊಟ್ಬಿಡ್ತಾ ಇದಾರೆ. ಹೊಸ ಹೊಸ ಪದ. ಟೇಕ್ ಫಾರ್ ಎಕ್ಸಾಂಪಲ್ ಅನರ್ಥಕೋಶ ಅನ್ನೋದೇ. ಅನರ್ಥಕೋಶ ಅನ್ನೋದಕ್ಕೆ ಏನ್ ಗೊತ್ತಾ ಟೈಟ್ಲ್ ಇವ್ರು ಕೊಟ್ಟಿರೋದು ಅರ್ಥ? ಅರ್ಥಕೋಶ ಅಂತ ಹೇಳಿ. ಅರ್ಥಕೋಶ ಅಂದ್ರೆ ದುಡ್ಡಿನ ಚೀಲ ಅಂತ, ಅನರ್ಥಕೋಶ ಅಂದ್ರೆ ದುಡ್ಡಿನ ಖಾಲಿ ಚೀಲ ಅಂತ. ಇದೇನಿದೆ ಪದ? ಒಂದ್ಸಲಿ ಇವ್ರಿಗೆ ಕನ್ನಡ ಪದಗಳು ಕಲ್ತ್ಕೊಳ್ತಾ ಇದ್ರು ಮೈಸೂರಿಗೆ ಬಂದು. ಅಕಸ್ಮಾತ್ ಏನಾದ್ರು ಮಧ್ಯದಲ್ಲಿ ಮಾತಾಡುವಾಗ ಇಂಗ್ಲಿಷ್ ಪದ ಉಪಯೋಗಿಸಿದ್ರೆ ಇಷ್ಟು ದೊಡ್ಡ ಫೈನ್ ಕೊಡಬೇಕು ಅಂತ ಅಲ್ಲಿ ಕಾಮನ್ ರೂಮ್ ಅಂತ ಆಗಿತ್ತು. ಎಲ್ಲ ಕಷ್ಟಪಟ್ಟು ಕನ್ನಡ ಪದಗಳನ್ನೇ ಉಪಯೋಗಿಸ್ತಾ ಇದ್ರಂತೆ. ಇವ್ರಿಗೆ ಇಲ್ಲಿ ಏನು ಕನ್ನಡ ಓದ್ತಾ ಇದ್ದಾಗ ಆಜಾನುಬಾಹು ಅಂತ ಒಂದು ಪದ ಬಂತು. ಆಜಾನುಬಾಹು ಅಂದ್ರೆ ಏನ್ ಸರ್? ಆಜಾನುಬಾಹು ಅಂದ್ರೆ ನೋಡಿ, ಮನುಷ್ಯ ಹಿಂಗ್ ನಿಂತ್ಕೊಂಡಿರ್ತಾನೆ, ಕೈ ಹಿಂಗಿಟ್ರೆ ಮಂಡಿ ತನಕ ತಗಲ್ಬೇಕು, ಆಜಾನುಬಾಹು. ಓ ಸರಿ ಗೊತ್ತಾಯ್ತು ಅಂತ ರಿಜಿಸ್ಟರ್ ಮಾಡ್ಕೊಂಡ್ರೆ ಇವರು ತಲೆ ಅನ್ನೋ ಡಿಕ್ಷನರಿನಲ್ಲಿ. ಮುಂದೆ ಒಂದ್ಸಲಿ ಇಂಟರ್ ಕಾಲೇಜಿಯೇಟ್ ಸ್ವಿಮ್ಮಿಂಗ್ ಕಾಂಪಿಟೇಷನ್ ಆಯ್ತಂತೆ. ಕಾಂಪಿಟೇಷನ್ ಅಲ್ಲಿ ಗೆದ್ದವರಿಗೆಲ್ಲ ಪ್ರೈಸ್ ಕೊಡಬೇಕು. ಇಂಗ್ಲಿಷ್ ಮತ್ತು ಕನ್ನಡದಲ್ಲಿ ಸರ್ಟಿಫಿಕೇಟ್ನ ಡ್ರಾಫ್ಟ್ ಮಾಡೋಕ್ಕೆ ಒಂದು ಹುಡುಗನ ಕರೆದು, ಏ ಸರ್ಟಿಫಿಕೇಟ್ ಡ್ರಾಫ್ಟ್ ಮಾಡ್ಕೊಂಬರೋ, ನಾನು ಕರೆಕ್ಟ್ ಮಾಡ್ತೀನಿ. Certificate, this is to certify that Shri Nitin has won the best swimmer award in the inter collegiate swimming competition held at Mysuru and so so so. ಕನ್ನಡದಲ್ಲಿ ಪ್ರಶಸ್ತಿ ಪತ್ರ ಈ ಮೂಲಕ ತಿಳಿಸುವುದು ಅಂದರೆ ನಿತಿನ್ ಅವರು ಅತ್ಯುತ್ತಮ ಈಜುಗಾರ ಪ್ರಶಸ್ತಿ ಪಡೆದಿದ್ದಾರೆ. ಬೆಸ್ಟ್ ಸ್ವಿಮ್ಮರ್ ಅನ್ನಕ್ಕೆ ಕನ್ನಡದಲ್ಲಿ ಅತ್ಯುತ್ತಮ ಈಜುಗಾರ. ಏನ್ ಕನ್ನಡ ಕಲಿತೀರಯ್ಯ ನೀವೆಲ್ಲ? ಕನ್ನಡ ಬೆಸ್ಟ್ ಸ್ವಿಮ್ಮರ್ ಅನ್ನಕ್ಕೆ ಅತ್ಯುತ್ತಮ ಈಜುಗಾರನ, ಮತ್ತಿನ್ನೇನು ಸರ್? ಈಜಾನುಬಾಹು. ಹೆಂಗಿದೆ ಹೊಸ ಪದ? ಆಜಾನುಬಾಹು ತಗೊಂಡು ಈಜಾನುಬಾಹು ಅಂತ ಮಾಡಿದಾರಲ್ಲ. ಈ ಪದಗಳ ಸೃಷ್ಟಿನಲ್ಲೇ ಒಂಥರ ಈಜಾನುಬಾಹು, ಹೀಗೆ ಅವ್ರ ಪದಗಳನ್ನು ಸೃಷ್ಟಿ ಮಾಡ್ತಾ ಇದ್ದಿದೆ. ಗಾದೆಗಳನ್ನ ಹಿಂಗ್ ಚೂರ್ ಉಲ್ಟಾ. ಇಂಥ ಒಂದು ಕಾರ್ಯಕ್ರಮ ನಾನು ಯಾವತ್ತೂ ಅಟೆಂಡ್ ಮಾಡಿಲ್ಲ, ಇದು ಹಿಂದೇನು ನಡೆದಿಲ್ಲ, ಮುಂದೇನು ನಡೆಯಲ್ಲ ಅನ್ನೋದಕ್ಕೆ ನಾವೆಲ್ಲ ಉಪಯೋಗಿಸೋದು ಯಾವುದು? ನ ಭೂತೋ ನ ಭವಿಷ್ಯತಿ ಅಂತ. ನಾ.ಕಸ್ತೂರಿ ಏನೇನು ಹೇಳ್ತಾರೆ ಗೊತ್ತಾ? ನ ಭೂತೋ ನ ಪ್ರೇತೋ ಅಂತ.
ಸೊ ಅಲ್ಲಿರೋ ಅಲ್ಲಿ ಹುಡುಗ ಹುಷಾರ್ ಸ್ವಾಮಿ, ಅವನು ಬಹಳ ಕಿಲಾಡಿ, ಬೆರಳು ತೋರಿಸಿದ್ರೆ ಸಾಕು ಹಸ್ತಾನೆ ನುಂಗ್ತಾನೆ. ಇದು ಒಂದ್ ಗಾದೆ. ಇನ್ನೊಬ್ಬ ಮುಗ್ಧ ಇದ್ದಾನೆ, ಪಾಪ ಏನೋ ಗೊತ್ತಿಲ್ಲದೆ ಇರೋನು, ಅವನಿಗೇನು ಗಾದೆ ಅಪ್ಲೈ ಮಾಡೋಕ್ಕಾಗಲ್ಲ, ಪಾಪ ತುಂಬಾ ಮಗು ತರ ಮನುಷ್ಯ, ಅವನು ಬೆರಳು ತೋರಿಸಿದ್ರೆ ಸಾಕು ಚೀಪ್ತಾನೆ ಅಂತ. ಈ ತರ ಪದಗಳು ಸೃಷ್ಟಿ, ಬೆರಳು ತೋರಿಸಿದ್ರೆ ಚೀಪ್. ಹೊಸ ಹೊಸ ಗಾದೆಗಳನ್ನ ಚೇಂಜ್ ಮಾಡೋಕ್ಕಾಗತ್ತ? ನಾವು ಭೂತೋ ನ ಭವಿಷ್ಯತಿ. ಹೀಗೆ ಹೊಸ ಹೊಸ ಏರಿಯಾ ನಮ್ಮ ಬೆಂಗಳೂರಿನಲ್ಲಿ, ನಿಮಗೆ ಬೆಂಗಳೂರಿನಲ್ಲಿ ಬಹಳ ಜನ ಕನೆಕ್ಷನ್ ಇದೆ. ಅಲ್ಲಿ ಬಸವನಗುಡಿ ಅಂತ ಒಂದು ಏರಿಯಾ ಇದೆಯಲ್ಲ, ಅದಕ್ಕೆ ಅವರು ಹಸುವಿನ ಗುಡಿ ಅಂತಾರೆ. ಶಂಕರಪುರ ಅನ್ನಕ್ಕೆ ಕಿಂಕರಪುರ ಅಂತ. ಮಲ್ಲೇಶ್ವರ ಅಂತಿದೆ, ಅಲ್ಲಿ ಹೋಟ್ಲ್ಗಳೆಲ್ಲ ಜಾಸ್ತಿ, ಅದಕ್ಕೆ ಮೆಲ್ಲೇಶ್ವರ ಅಂತೆ. ಮೆಲ್ಲೇಶ್ವರ ಅಂತ ಒಂದು ಏರಿಯಾ. ನೋಡಿ, ಜೀವನದಲ್ಲಿ ಎಷ್ಟೇ ಕಷ್ಟ ಬಂದ್ರು ಇವರು ಉಪದೇಶ ಕೆಲವರು ಹೇಳ್ತಾರೆ, ಈಸಬೇಕು, ದಾಸರು ಹೇಳಿದ್ದಾರೆ, ಈಸಬೇಕು, ಈಸಿ ಜಯಿಸಬೇಕು. ಇದರಲ್ಲಿ ಏನ್ ತಪ್ಪಿದೆ ಹೇಳಿ ಅಂತ ಹೇಳ್ತಾರೆ ನಿತಿನ್ ಅವರು, ಕರೆಕ್ಟ್ ಆಗಿದೆ ಅಲ್ವಾ? ಈಸಬೇಕು, ಈಸಿ ಜಯಿಸಬೇಕು. ಕಸ್ತೂರಿ ಏನ್ ಹೇಳ್ತಾರೆ ಗೊತ್ತಾ? But it is not easy. ಈಸಬೇಕು, easy ಜಯಿಸಬೇಕು ಅಂದ್ರೆ it's not so easy ಅಂತ. ಈ ತರ ಈ ಆಷಾಢಭೂತಿ ಅಂತ ಒಂದು ನಾಟಕ, ಸುಭಾಷ್ ಶಾಸ್ತ್ರಿ ಅಂತೆಲ್ಲ ಸಿನಿಮಾ ಬಂತು. ಅದ್ರ ಬಗ್ಗೆ ಏನ್ ಹೇಳ್ತಾರೆ, ಆಷಾಢಭೂತಿ ಅಂದ್ರೆ ಯಾರು ಸರ್ ಅಂದ್ರೆ ಬೂದಿ ಮುಚ್ಚಿದ ಬಂಡ, ಬೂದಿ ಮುಚ್ಚಿದ ಬಂಡ. ಆಮೇಲೆ ಸಂಶಯಾತ್ಮ ವಿನಶ್ಯತಿ, ಈ ಕಡೆನೋ ಆ ಕಡೆ ಡೈಲಮ ಇರುವಂತ ಮನುಷ್ಯರು ಕೆಲವರು ಇರ್ತಾರೆ, ಡಿಸಿಷನ್ನೇ ತಗೊಳ್ಳಲ್ಲ. ಅಡ್ಡಗೋಡೆ ಮೇಲಿನ ಅಂತಾರ, ಈ ಮನುಷ್ಯ ತಾನೇ ಇವನು, ಅಡ್ಡಗೋಡೆ ಮೇಲಿನ ಭೂಪ, ಅಡ್ಡಗೋಡೆ ಮೇಲಿನ ಭೂಪ. ಈ ಎನ್ವೆಲಪ್ ಅಂತ ಇರುತ್ತೆ ಗೊತ್ತಾ, ಈ ಕವರ್. ಇದಕ್ಕೆ ನೋಡಿ ಎಷ್ಟು ಚೆನ್ನಾಗಿದೆ ಪದ ಅಂದ್ರೆ, ಎಂತ ಬ್ಯೂಟಿಫುಲ್ ಪದ. ಎನ್ವೆಲಪ್ ಅನ್ನಕ್ಕೆ ಬಿಲ್ಲುಗಳನ್ನಿಡುವ ಬತ್ತಳಿಕೆ. ಆಕ್ಚುಲಿ ಬತ್ತಳಿಕೆ ಅಂದ್ರೆ ಬಾಣಗಳನ್ನು ಇಡೋದು. ಇದು ಬಿಲ್ಗಳು, English bill, electricity bill, telephone bill, ಬಿಲ್ಲುಗಳನ್ನಿಡುವ ಬತ್ತಳಿಕೆ. ಇವತ್ತು ಜಡ್ಜ್ಮೆಂಟು ಅವಾಗ ಅವಾಗ ನಡೀತಾ ಇರುತ್ತೆ, ಇವಾಗೆಲ್ಲ ಇಂಪಾರ್ಟೆಂಟ್ ಜಡ್ಜ್ಮೆಂಟ್ಗಳೆಲ್ಲ ನಡೆಯುವಂಥ ಕಾಲ. ಇದನ್ನು ಯಾವಾಗಲೋ ಹೇಳಿದ್ದಾರೆ ನಾ ಕಸ್ತೂರಿ. ನ್ಯಾಯಾಧೀಶ ಅಂದ್ರೆ ಯಾರು? ಎಂಥ ಬ್ಯೂಟಿಫುಲ್ ಡೆಫಿನೇಷನ್ ಅಂತಂದ್ರೆ, ನ್ಯಾಯಾಧೀಶ ಅಂದ್ರೆ ಯಾರು ಅಂದ್ರೆ ಯಾವ ಪಕ್ಷದವರು ಒಳ್ಳೆ ಲಾಯರ್ ಇಟ್ಟಿದ್ದಾರೆ ಅಂತ ತೀರ್ಮಾನ ಕೊಡುವಂಥವನು ಅಲ್ವಾ? ಒಳ್ಳೆ ಲಾಯರ್ ಇಟ್ಟಿದ್ದಾರೆ ಅಂತ ತೀರ್ಮಾನ ಕೊಡುವಂಥ ನ್ಯಾಯಾಧೀಶ ಅಂತೆ. ಹಾಗಾದ್ರೆ ನ್ಯಾಯ ಯಾವ ಪಾರ್ಟಿಯವರು ಒಳ್ಳೆ ಪಾರ್ಟಿ ಅಂದ್ರೆ ಯಾರು? ಲಾಯರ್. ಲಾಯರ್ ಅಂದ್ರೆ ಯಾರು? ಲಾಯರ್ ಅಂದ್ರೆ ಕನ್ನಡದಲ್ಲೇನು ಲಾಯರು, ಅಡ್ವೊಕೇಟು, ವಕೀಲ ಏನೇನೋ ಹೇಳ್ತೀವಲ್ಲ ನಾವು ವಕೀಲ ಅಂತ. ಹಂಗಲ್ಲ, ಲಾಯರು ವಿಷ್ಣುಗೆ, ವಿಷ್ಣು ಹೋಗೋದು ಗರುಡ ವಾಹನ, ಅವನು ಪಕ್ಷಿ ವಾಹನ, ಲಾಯರು ಕಕ್ಷಿ ವಾಹನ ಅಂತ, ಕಕ್ಷಿ ವಾಹನ. ಈ ತರ ಲಾಯರು. ಸಾಮಾನ್ಯವಾಗಿ ನೋಡಿ, ನಾವೆಲ್ಲ ವಾಕಿಂಗ್ ಹೋಗುವಾಗ, ನಿಮ್ಮೂರಲ್ಲಿ ಹೆಂಗೋ ಗೊತ್ತಿಲ್ಲ, ಬೆಂಗಳೂರಲ್ಲಿ ಇಲ್ಲಿಲ್ಲ, ಟ್ರಾಫಿಕ್ ಕೆಲಸದಲ್ಲಿ ಸರ್ವಿಸ್ನಲ್ಲಿದ್ದಾಗ ಒಬ್ಬನೇ ಒಬ್ಬ 5 ಗಂಟೆ 6 ಗಂಟೆಗೆ ಶೂಸ್ ಹಾಕೊಂಡು ವಾಕಿಂಗ್ ಹೋಗ್ಬಿಟ್ಟು ತಿರ್ಗಾ ತಿಂಡಿ ತಿಂದು ಸ್ನಾನ ಕೊಟ್ಟಿರ್ತಾರೆ. ರಿಟೈರ್ ಆದ್ಮೇಲೆ ಏನು ಕೆಲಸ ಇರಲ್ವಲ್ಲ, ನಾಯಿನ ಹಿಡ್ಕೊಂಡು ವಾಕಿಂಗ್ ಹೋಗ್ತಾ ಇರ್ತಾರೆ. ಏನ್ ಸ್ವಾಮಿ ನಾಯಿ ಜೊತೆಲಿ ವಾಕಿಂಗ್ ಹೋಗ್ತಾ ಇದ್ದೀರಾ, ರಿಟೈರ್ ಆಯ್ತಾ ಅಂತಾನೆ ಕೇಳಬೇಕು.
ರಿಟೈರ್ ಆದಮೇಲೆ ಅಥವಾ ನಾಯಿ ಜೊತೆಯಲ್ಲಿ ವಾಕಿಂಗ್ ಹೋಗುವಂತ ಮನುಷ್ಯನಿಗೆ ನಾ. ಕಸ್ತೂರಿ ಅವರು ಶ್ವಾನಪ್ರಸ್ಥಾಶ್ರಮ. ಶ್ವಾನಪ್ರಸ್ಥಾಶ್ರಮ ಅಂತ ಕೊಟ್ರೆ ಹೆಂಗಿರ್ಬೇಕಿದು ಹೊಸದಾಗಿ. ಹೊಗಳು ಭಟ್ಟ, ಸಾಮಾನ್ಯ ಹೊಗಳ ಭಟ್ಟ ಅಂದ್ರೆ ಯಾರಪ್ಪ ಅಂದ್ರೆ ಎದುರು ನಿಂತ್ಕೊಂಡು ಮಸ್ಕ ಹೊಡೆಯೋನು ಅಂತ. ಹೊಗಳ ಭಟ್ಟ ಅಂದ್ರೆ ಹಿಂದ್ಗಡೆ ಮಾತಾಡುವಂತ ಧೈರ್ಯ ಇಲ್ಲದೆ ಇರೋನು, ಎದುರಿಗೆ ಬಂದು ನಿಂತ್ಕೊಂಡು ಹಿಡಿಯುವಂತ ಹೇಡಿ. ಇದು ಉಲ್ಟಾ ಅಲ್ವಾ ಇದು? ಎದುರಿಗೆ ಬಂದು ನಿಂತ್ಕೊಳ್ಳೋ ಅಂತ ಹೇಡಿ ಇವನು ಅಂತ ಹಿಂಗೆ ಅಂತಾರೆ. ಆಮೇಲೆ ಜನ ಎಕ್ಸಲೆಂಟ್ ಆಗಿ, ನಾನು ಒಂದ್ ಕಡೆ ಲೇಡೀಸ್ದು ಒಂದು ಫಂಕ್ಷನ್ಗೆ ಹೋಗಿದ್ದೆ ರೀಸೆಂಟ್ ಆಗಿ. ಅಲ್ಲಿ ಇದೊಂದು ಪ್ರಶ್ನೆ ಕೇಳಿದೆ ಸುಮ್ಮನೆ, ನಾ ಕಸ್ತೂರಿ ಅವ್ರ ಬಗ್ಗೆ ಅಂತ ಹೇಳಿಲ್ಲ, ಸುಮ್ಮನೆ, ಮೇಡಮ್ ನೀವು ಇಷ್ಟೊಂದು ಜನ ಸೇರಿದ್ದೀರಾ, ಅತ್ಯಂತ ಮಹಾ ಬುದ್ಧಿವಂತ ಗಂಡ ಅನ್ನೋದಕ್ಕೆ ಕನ್ನಡದಲ್ಲಿ ಏನಂತೀರಾ ಅಂದೆ. ಮಹಾ ಬುದ್ಧಿವಂತ, very highly intelligent husband, very clever husband ಅನ್ನೋಕ್ಕೆ ಕನ್ನಡದಲ್ಲಿ ಏನು ಅಂದ್ರೆ, ಒಬ್ರು ಲೇಡಿ ಏನು ಹೇಳ್ತಾರೆ ಗೊತ್ತಾ, ಆ ಥರದವ್ರು ಯಾರಿದ್ದಾರೆ ಸರ್ ಅನ್ಬಿಡೋದ. ಅಲ್ಲಿ ಸೊ ನಾ. ಕಸ್ತೂರಿ ಬಗ್ಗೆ ಹೇಳೋಣ ಅಂತ ಇದ್ದೆ ನಾನು, ಹೇಳಕ್ ಚಾನ್ಸಸ್ ಸಿಗ್ಲಿಲ್ಲ ಅಲ್ಲಿ. ಆದ್ರೆ ಅಕಸ್ಮಾತ್ ಇದ್ರೆ ಏನಂತ ಕರಿಬೋದು ಅವನಿಗೆ ಅಂತ ಕಸ್ತೂರಿಯವರು ಒಂದು ಹೊಸ ಪದ ಕೊಟ್ಟಿದ್ದಾರೆ. ಮನೆಯ ಕೆಲಸಗಳನ್ನೆಲ್ಲ ಅತ್ಯಂತ ಬಹಳ ಬುದ್ಧಿವಂತಿಕೆಯಿಂದ ನಿರ್ವಹಿಸುವ ಗಂಡನಿಗೆ ಗೃಹಸ್ಪತಿ. ಗೃಹಸ್ಪತಿ. ನಾ. ಕಸ್ತೂರಿ ಅವ್ರನ್ನ ಓದ್ಕೋಬೇಕಾದ್ರೆ ನಾವು ಕನ್ನಡ ಸಾಹಿತ್ಯದ ಮತ್ತು ಬೇರೆ ಬೇರೆ ಭಾಷೆ ಸಾಹಿತ್ಯ ಎಲ್ಲ ಗೊತ್ತಿರಬೇಕು, ಗಾದೆಗಳು, ಆವಾಗ ಅರ್ಥ ಆಗತ್ತೆ. ಅಥವಾ ನಾ. ಕಸ್ತೂರಿ ಓದಿದ್ರೆ ಬೇರೆಯವ್ರದ್ದು ಅರ್ಥ ಆಗತ್ತೆ. ಉದಾಹರಣೆಗೆ ಚಕ್ಕಳ ಅಂತ, ಚಕ್ಳ ಮೂಳೆ ತಾನೆ, ಇದನ್ನ ಕೆಲವರು ಅವ್ರ ಮಕ್ಕಳಿಗೆ ಹಾಕ್ತಾರೆ ಅಂತಾರೆ. ಒಂದರ್ಥ ಚಕ್ಕಳ ಮಕ್ಕಳ ಅಂತ ಆಯ್ತು, ಇದಂತರ ಚಕ್ಕಳ ಅಂತ ಮಕ್ಕಳಿಗೆ ಹಾಕ್ಬಿಟ್ಟು ಆಹಾರ ಕೊಡ್ತಾರೆ ಅಂತ ಹಿಂಗೆ. ತಾಯಿ ಅನ್ನಕ್ಕೆ ದ.ರಾ. ಬೇಂದ್ರೆ ಅವರು ಒಂದು ಪದ ಕೊಟ್ಟಿದ್ದಾರೆ, ಬಹಳ ಚೆನ್ನಾಗಿದೆ ಅದು, ಎಮೋಷನಲ್ ಡೈಲಾಗ್. ತಾಯಿ ಅಂದ್ರೆ ಮಕ್ಕಳು ಯಾವುದನ್ನೇ ಆಗಲಿ, ತಾ ಅಂದ್ರೆ ಈಯುವವಳೆ ತಾಯಿ ಅಂತ ಬೇಂದ್ರೆ. ತಾ ಎಂದಿದ್ದನ್ನೆಲ್ಲ ಈಯುವವಳೆ ತಾಯಿ. ಹಾಗಾದ್ರೆ ತಂದೆ ಅಂದ್ರೇನು ಕಸ್ತೂರಿ ಅವ್ರನ್ನ ಕೇಳಿ ಅಂತ ಬೇಂದ್ರೆ ಅವರು. ತಂದೆ ಅಂದ್ರೇನು? ಮನೆಯವ್ರು ಎಲ್ರೂ ಇದನ್ನ ತಗೊಂಬ, ಅದನ್ನ ತಗೊಂಬ, ಅದನ್ನ ತಗೊಂಬ ಅಂದ್ರೆ ತಂದೆ ಅಂತಾನಲ್ಲ ಅವನೇ ತಂದೆ. ತಂದೆ ಅಂತಾನಲ್ಲ ಅವನೇ ತಂದೆ. ಅದು ಇಂಗ್ಲಿಷ್ನಲ್ಲಿ ಒಂದು quotation, "A genius is 1% inspiration, 99% perspiration" ಅಂತಿದೆ. 1% inspiration, 19% perspiration. 1% ಮಿದುಳು, 99% ಬೆವರು, ಮಿಕ್ಕಿದ್ದೆಲ್ಲ ದೇವರು. ಮಿಕ್ಕಿದ್ದೆಲ್ಲ ದೇವರು ಅನ್ನೋದು. ಲಂಚಾಮೃತ ಅಂದ್ರೆ ಯಾವ್ದಪ್ಪ ಅಂದ್ರೆ, ಇದೊಂದು ಲಂಚ ಅಮೃತ ಅಂತ ದಯವಿಟ್ಟು ಗಮನಿಸಿ, ಪಂಚಾಮೃತ ಇದ್ದಂಗೆ ಲಂಚಾಮೃತ ಯಾವುದು ಅಂದ್ರೆ ಇದು ಒಂದು ಬಗೆಯ ವಿಷ.
ಲಂಚಾಮೃತ ಅನ್ನೋದು ಒಂದು ವಿಷ ಅನ್ನೋದನ್ನು ಬಹಳ ಚೆನ್ನಾಗಿದೆ. ಅಲ್ಲಿ ಆಸ್ಪತ್ರೆ, ಹೊಗಳು ಭಟ್ಟ, ಈ ಥರ ಬಹಳ ಚೆನ್ನಾಗಿ ಹೆಸರು ಅನ್ನೋಕೊಂದು ಕೊಟ್ಟಿದ್ದಾರೆ. ಹೆಸರು ಅಂದ್ರೆ ಏನಪ್ಪಾ ಅಂದ್ರೆ ಇದರಲ್ಲಿ ಏನು ಅಷ್ಟೊಂದು ಇಂಪಾರ್ಟೆಂಟ್ ಅಲ್ಲ ಇದು, ಅಲ್ವಾ? ರೋಸ್ is not ಏನು, what is there in the name, a rose will smell sweet by any other name ಅಂತ ಶೇಕ್ಸ್ಪಿಯರ್ ಹೇಳ್ಬಿಟ್ಟಿದ್ದಾನಲ್ಲ. ಅದಕ್ಕೆ ನಾ.ಕಸ್ತೂರಿ ಹೇಳ್ತಾರೆ, ಹೆಸರು ಇದು ಅಷ್ಟೊಂದು ಮುಖ್ಯ ಅಲ್ಲದೆ ಇರೋದ್ರಿಂದ ಬಹಳ ಜನ ಅದನ್ನು ಕೆಡಿಸ್ಕೋತಾರೆ ಅಂತ, ಅದನ್ನು ಕೆಡಿಸ್ಕೊಳ್ತಾರಂತೆ ಹರಿಶ್ಚಂದ್ರ. ಈ ತರ ಅನೇಕ ಸಣ್ಣ ಸಣ್ಣ ಪದಗಳು ಅದು ಇದು. ಅಣುಕು ಹಾಡಿದ ಬಗ್ಗೆ ಮಾತ್ರ ಮೆನ್ಷನ್ ಮಾಡಬೇಕು. ಬೆಳಗ್ಗೆಯಿಂದ ಬಹಳ ಅದ್ಭುತವಾಗಿ ಹಾಡ್ತಾ ಇದ್ದಾರೆ. ಫಸ್ಟ್ ಹಾಡು ನೀವು ಕೇಳಿದ್ರೆ ಅಲ್ವ, ಅಣುಕು ಮಿಣುಕು ಅಂತ ಒಂದು ಪುಸ್ತಕ ಐತೆ ಅವ್ರದ್ದು. ಅಣುಕು ಅಂದ್ರೆ ಅಣುಕು ಹಾಡು. ಕನ್ನಡ ಸಾಹಿತ್ಯದಲ್ಲಿ ಅಣುಕು ಹಾಡುಗಳು ಅನ್ನೋದನ್ನ ಒಂದು ಪ್ರಕಾರನ ಬಹಳ ಪಾಪ್ಯುಲರ್ ಮಾಡಿದ್ರು. ಅಫ್ಕೋರ್ಸ್ ಕೈಲಾಸಂ, ತಿಪ್ಪಾರಳ್ಳಿ, ಇದನ್ನ ಕೋಳಿಕೆ ರಂಗ, ಇದನ್ನೆಲ್ಲ ಅಲ್ಲಲ್ಲೆಲ್ಲ ಮಾಡಿದ್ರು. ಇದು ಒಂದು ಪ್ರಕಾರ ಅಂತಾನೆ ಒಂದು ಮಾಡಿಕೊಂಡು ಬಹಳ ಅದ್ಭುತವಾಗಿ ಈ ಅಣುಕು ಮಿಣುಕು ಅಂತ ಒಂದು ಸಂಕಲನ ನಂದು, ಅದರ ಮುನ್ನುಡಿ ಬರಿತಾ ಇವ್ರು ಹೇಳೋದು. ಈ ಅಣುಕು ಹಾಡುಗಳಿಗೆ ನಾನು ಈ ದಾಸರ ಪದಗಳು, ಕುವೆಂಪು, ಇವ್ರು ಬೇಂದ್ರೆ, ಇಂಥ ದೊಡ್ಡ ದೊಡ್ಡ ಕವಿಗಳ ದಾಸರುಗಳ ಪದಗಳನ್ನ ಮೇಲ್ಪಂಕ್ತಿ ಹಾಕೊಂಡು ಈ ಕೀಳ್ಪಂಕ್ತಿ ಬರಿತಾ ಇದ್ದೀನಿ ಅಂತ ಬರೀತಾರೆ. ಬಟ್ ಆಕ್ಚುಲಿ ಕೀಳ್ಪಂಕ್ತಿ ಅಲ್ಲ. ಈ ಪರಿಯ ಸೊಬಗು ಇನ್ನಾವ ದೇವರಲ್ಲೂ ಕಾಣೆ, ಗೋಪಿ ಜನ ಪ್ರಿಯ ಗೋಪಾಲಗಲ್ಲದೆ ಅಂತಿದೆ ದೊರೆಯತನದಲ್ಲಿ ನೋಡೆ. ಅದನ್ನಾಗ್ಲೇ ಬೆಳಗ್ಗೆ ಹಾಡಿದ್ರಲ್ಲ, ಈ ಪರಿಯ ಸೊಬಗು ಇನ್ನಾವ ದೇಶದಲ್ಲೂ ಕಾಣೆ, ಏಕೋಪಿಸದ ಈ ಕನ್ನಡಲ್ಲಲ್ಲದೆ. ನಮಗೆಲ್ಲ ಇದೆ, ಆದ್ರೆ ಏನೋ ಇಲ್ಲ ಏನೋ ಇಲ್ಲ, ಇದು ಕೊಟ್ಟರೆ ಸರಿ ಎಲ್ಲ ಹೆಂಗೆ ಒದ್ದಾಡ್ಕೊಳ್ತಾ ಇರ್ತಾರೆ. ದೊರೆಯತನದಲ್ಲಿ ನೋಡೆ ಇದಿದೆ ಅಲ್ಲಿ ಅಷ್ಟು ಚೆನ್ನಾಗಿ ಒಂದು ಪದ, ನೀವು ಬೆಳಗ್ಗೆ ಎಷ್ಟು ಜನ ಇದ್ರೆ ಗಮನಿಸಿದ್ರೆ ಗೊತ್ತಿಲ್ಲ, ದೊರೆಯತನದಲ್ಲಿ ನೋಡೆ ಬಿಳಿಯರ್ ಒಡೆಯ ಅಂತಿದೆ. ಅಂದ್ರೆ ಅವ್ರು ಬ್ರಿಟಿಷ್ನವ್ರು ಇಟ್ಕೊಂಡು ಅವ್ರು ಸೇವೆ ಮಾಡ್ತಾ ಇದ್ರು ಸ್ವಾತಂತ್ರ್ಯಕ್ಕೆ ಬರ್ತಾ ಇದ್ದಾಗ. ನಮ್ಗೇನಿದೆ, ಜೋಗ್ ಫಾಲ್ಸ್ ಇದೆ, ಅದಿದೆ, ಇದೆಲ್ಲ ಎಂತ ಇರುವಾಗ ಯಾತಕ್ಕೆ ಹಿಂಗೆ ಕೊರಗ್ತೀರಾ ಅಂತ ಕರ್ನಾಟಕನ ಒಬ್ಬ ಕೇರಳದವ್ರು ಬಂದು ಅದನ್ನೇ ರಾಮಮೂರ್ತಿ ಹೇಳಿದ್ದು, ನಿಮ್ಮ ಕನ್ನಡ ಎಷ್ಟು ಗ್ರೇಟು ಅಂತ ನಮಗೆ ಕನ್ನಡಿ ತೋರಿಸ್ತಾ ಇದ್ದಾರೆ. ಕೈಲಾಸಂ ಕೂಡ ಅದೇ ತರ ತಮಿಳ್ನವ್ರು ಮಾಡಿದಾಗ ಕೈಲಾಸಂಗೆ 1945ನಲ್ಲಿ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಆದಾಗ ಮದ್ರಾಸ್ನಲ್ಲಾಯ್ತು. ಅವಾಗ ಕೈಲಾಸಂ ಅಧ್ಯಕ್ಷರು. ತಕ್ಷಣ ಫ್ರೆಂಡ್ಸ್ ಕೇಳಿದಂತೆ, ಏನ್ ಸರ್ ನಿಮ್ಮ ಕನ್ನಡಕ್ಕೊಬ್ಬನೇ ಕೈಲಾಸಂ ಅಂತಾರೆ, ನಿಮ್ಗೆ ಅಲ್ಲೋಗಿ ಮದ್ರಾಸ್ನಲ್ಲಿ ನೀನು ಸಾಹಿತ್ಯ ಸಮ್ಮೇಳನ ಮಾಡಿದಾರಲ್ಲ. ಅವಾಗ ಕೈಲಾಸಂ ಹೇಳ್ತಾರೆ, ತಮಗೇ ತಿಳಿಯದ ತಮ್ಮ ತಮಿಳನಿಗೆ ಕರ್ನಾಟಕದಲ್ಲಿ ಎಷ್ಟು ಗೌರವ ಅಂತ ಗೊತ್ತಾಗ್ಲಿ ಅಂತ. ಕೈಲಾಸಂ ಅವರಿಗೆ ಗೊತ್ತಿಲ್ಲ ಕನ್ನಡದಲ್ಲಿ ಎಷ್ಟು ಗೌರವ ಅಂತ. ನಾ.ಕಸ್ತೂರಿ ಅದೇ ತರ ಈ ತರ ಕನ್ನಡ ಭಾಷೆನ ಹಿಂಗೆ ಉಪಯೋಗಿಸಬೇಕು. ಬೆಸ್ಟ್ ಅಂದ್ರೆ ನನಗೆ ಬಹಳ ಇಷ್ಟ ಆಗೋದು, ಈಗಾಗಲೇ ಹೇಳಿದ್ನಲ್ಲ, ಬೃಹಸ್ಪತಿ ನಮ್ಮ ಆಫೀಸ್ನಲ್ಲಿ ನಡೆದಿದ್ದೊಂದು ನಾನು ಇಂಟ್ರೊಡ್ಯೂಸ್ ಮಾಡಿದ್ ನಾನು. ಒಂದ್ಸಲ ನಮ್ಮ ಆಫೀಸ್ ಕಲೀಗ್ ಒಬ್ರು ಉಷಾ ಅಂತ, ಅವರು ಹಿಂಗೆ ಮಾತಾಡ, ಹಲೋ, ನಾನು ಪ್ರೋಗ್ರಾಮ್ ಆಮೇಲೆ ಮಾಡ್ತೀನಿ, ಹಿಂಗೆ ಗಿಡಕ್ಕೆ ಅಂತ ದಬಕ್ಕನ್ ಕೆಳಗೆ ಬಿದ್ದಾಯ್ತು, ಕೆಳಗೆ ಮೊಬೈಲ್ ಬಿದ್ದಾಯ್ತು. ನಾನು ತೆಗೆದು ಹಿಂಗೆ ಅವ್ರಿಗೆ ಕೊಟ್ಟಾಗ ಅಲ್ಲೊಬ್ಬ ಗಂಡಸರದ ಫೋಟೋ ಇತ್ತು.
ಮೇಡಮ್, ಇದು ಯಾರ್ದು ಫೋಟೋ ಅಂದೆ. "This is my husband's photograph." ಕನ್ನಡದವರೇ ಅವರು. "This is my husband's photograph." Husband's photograph ಅನ್ನೋ ಕನ್ನಡದಲ್ಲಿ ಏನಂತೀರಾ ನೀವೆಲ್ಲ? ಗಂಡನ ಭಾವಚಿತ್ರ, ಪತಿಯ ಛಾಯಾಚಿತ್ರ. ಇಷ್ಟೇ ತಾನೇ ಓಡಾಡೋದು, ಇಷ್ಟೇ. ಇಷ್ಟು ಮೇಲೆ ನಮ್ಗೆ ಓದಲ್ಲ. ನಾ. ಕಸ್ತೂರಿ ಕೇಳಿ ಹೆಂಗಿದೆ, ಹಸ್ಬೆಂಡ್ಸ್ ಫೋಟೋಗ್ರಾಫ್ ಅನ್ನೋಕ್ಕೆ ಪ್ರತಿಬಿಂಬ ಅಲ್ಲ. ಎಂತ ಬ್ಯೂಟಿಫುಲ್ ಪದಗಳು ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಸಿಂಪಲ್, ಪ್ರತಿಬಿಂಬ. ಸೊ ಇದು ಆ ಪದಗಳು ಯಾವ ಒಂದು ಸೊಳ್ಳೆ ಈ ಕಡೆ ತಿರುಗಿಸಿದ್ರೆ ಸಾಕು, ಆ ಕಡೆ ಅಲ್ಪಪ್ರಾಣ, ಮಹಾಪ್ರಾಣ. ಕುಡಿಯೋದಕ್ಕೆ ಯಾವ ವಯಸ್ಸು ಶ್ರೇಷ್ಠ ಅಂತ ಹಿಂಗ್ ಕೇಳ್ತಾರೆ. ಇಲ್ಲ, ಕುಡಿಯೋದೆಲ್ಲ ತಪ್ಪು, ಹಂಗೆಲ್ಲ ಹೇಳಂಗಿಲ್ಲ. ಇಲ್ಲಿ ಕುಡಿಯಬೇಕು ಅಂತ ಡಿಸೈಡ್ ಆಗೋಗಿದೆ, ಬಟ್ ಯಾವ ವಯಸ್ಸಿನಲ್ಲಿ ಅಂತ ಡಿಸೈಡ್ ಮಾಡಬೇಕು. ಎಜುಕೇಶನ್ ಮುಗಿದ್ಮೇಲೆ, ಅಥವಾ ನಾವೇ ಸಂಪಾದನೆ ಮಾಡುವಾಗ, ಅಥವಾ ಬೇರೆಯವ್ರು ಯಾರು ಕೊಡಿಸಿದಾಗ, ಅಥವಾ ದುಃಖ ಆದಾಗ, ಹಿಂಗೆಲ್ಲ ಹೇಳ್ಬೋದು ಎಲ್ರೂ. ಈ ನಾ. ಕಸ್ತೂರಿ ಹೇಳ್ತಾರೆ, ಕುಡಿಯೋದಕ್ಕೆ ಬೆಸ್ಟ್ ವಯಸ್ಸು ಅಂದ್ರೆ ಮಧ್ಯ ವಯಸ್ಸು. ಟೈಮ್ ಯಾವುದು ಅಂತ ಹೇಳಲ್ಲ, ಇದೇ ಟೈಮು ಅಂತ ಕಾಣುತ್ತೆ, ಮಧ್ಯಾಹ್ನ. ಇಂಥ ನಾ. ಕಸ್ತೂರಿಯವರು, ನನ್ನ ಸಮಯ ಮುಗಿದಿದೆ. ಇಂಥ ನಾ. ಕಸ್ತೂರಿಯವರು ಕನ್ನಡಕ್ಕೆ ಹಿಂಗೆ ಮಾಡ್ತಾ ಇರೋದ್ರಿಂದ ಕೊನೆಯದು ಒಂದು ಮಾತು, ನಾನು ಕೃಷ್ಣೇಗೌಡರು ಮಾತಾಡ್ತಾ ಇದ್ವಿ. ನವೋದಯ ಕನ್ನಡ ಸಾಹಿತ್ಯ ಕವಿಗಳಿಗೆ ನವೋದಯ ಕನ್ನಡ ಸಾಹಿತ್ಯದ ರತ್ನತ್ರಯರು ಅಂತ ಇಬ್ಬರು ಮೂರು ಜನ ಹೇಳ್ತಾರೆ. ರತ್ನತ್ರಯರು ಒಂದು ಕುವೆಂಪು, ಬೇಂದ್ರೆ ಮತ್ತು ಪುತಿ ನರಸಿಂಹಾಚಾರ್. ಹಾಗೆ ಕನ್ನಡ ಸಾಹಿತ್ಯದ ನವೋದಯದ ಹಾಸ್ಯ ಕ್ಷೇತ್ರ ರತ್ನತ್ರಯರು ಮೂರು ಜನ, ಒಂದು ಕೈಲಾಸಂ, ಇನ್ನೊಂದು ಬೀಚಿ ಮತ್ತು ಇನ್ನೊಂದು ನಾ. ಕಸ್ತೂರಿ. ಇಲ್ಲಿ ಆಶ್ಚರ್ಯ ನೋಡಿ, ಈ ಮೂರು ಜನ, ಈ ರತ್ನತ್ರಯರು. ಕುವೆಂಪು, ಬೇಂದ್ರೆ ಪಾಪ್ಯುಲರ್ ಆಗಿರುವಷ್ಟು ಇವರು ನಮ್ಮ ಪುತಿ ನರಸಿಂಹಾಚಾರ್ಯ ಅಷ್ಟೊಂದು ಪಾಪ್ಯುಲರ್ ಆಗಿಲ್ಲ. ಆದರೆ ಪಾಪ್ಯುಲರ್ ಇನ್ಮೇಲೆ ಆಗ್ತಾರೆ ಅನ್ನೋದಕ್ಕೋಸ್ಕರ ಪುತಿ ನರಸಿಂಹಾಚಾರ್ಯ ಟ್ರಸ್ಟಿನ ಅಧ್ಯಕ್ಷರು ನಮ್ಮ ಕೃಷ್ಣೇಗೌಡರು. ಆಯ್ತಾ? ಈ ಹಾಸ್ಯ ಕ್ಷೇತ್ರದಲ್ಲಿ ರತ್ನತ್ರಯರು ಕೈಲಾಸಂ, ಬೀಚಿ ಪಾಪ್ಯುಲರ್ ಆಗಿರೋ ಅಷ್ಟು ನಾ. ಕಸ್ತೂರಿ ಪಾಪ್ಯುಲರ್ ಆಗಿಲ್ಲ. ಆ ಪಾಪ್ಯುಲಾರಿಟಿ ಇನ್ಮೇಲೆ ಮುಂದೆ ಜಾಸ್ತಿ ಆಗತ್ತೆ ಅನ್ನೋದಕ್ಕೇನೆ ಹಾಸ್ಯ ರಸಿಕ ತಂಡ ತಗೊಂಡಿರೋದು ರಾಜಾರಾಮ್. ಆ ರಾಜಾರಾಮ್ಗೂ ಈ ರಾಜಾರಾಮ್ಗೂ ವ್ಯತ್ಯಾಸ ಏನು ಗೊತ್ತಾ? ಇವರು ನಿತಿನ್ ರಾಜಾರಾಮ್, ಅವರು ನಿಂತಿರೋ ರಾಜಾರಾಮ್. ಇಷ್ಟು ಹೇಳಿ ನಾ. ಕಸ್ತೂರಿ ಅವರನ್ನ ನೆನಪು ಮಾಡ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ಟು ಎಲ್ರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.